ಮಂಚದ ಕೆಳಗೆ ಮಲ್ಕಂತಾರೆ ಜಾಗ ಇಲ್ಲದೆ.
ಹ್ಞೂ
ಇದು ಯಾರ ಕಣ್ಗೂ ಕಾಣೋದಿಲ್ಲ, ಸುಮ್ಮನೆ ಫೇಸ್ಬುಕ್ಕಲ್ಲಿ ಕಮೆಂಟ್ ಹಾಕ್ತಾರೆ ಅಷ್ಟೇ. ಒಂದೇ ಒಂದು ನೀವು ನೋಡಿ, ಒಂದೇ ಒಂದು ಅಡಿ ಜಾಗ ಇಲ್ಲ ತೋರಿಸಿ.
ಹೌದು.
ಹಾಂ, ಇಲ್ಲಿ ಇಲ್ಲಿ ಮಲ್ಗಕ್ಕೆ ಅವಶ್ಯಕತೆ ಜಾಗ ಇರೋದೇ ಅರವತ್ತರಿಂದ ಎಪ್ಪತ್ತು ಜನ, ನೂರ ಅರವತ್ತು ಜನ, ನೂರೈವತ್ತೈದು ಜನ ಮೇಲಿದ್ದಾರೆ.
ಹ್ಞೂ
ಸೊ ಮಗ ಇದು ಮೊನ್ನೆ ಮೊನ್ನೆ ನಡೆದ ಸ್ಟೋರಿ. ಒಂದು ವರ್ಷಗಳ ಹಿಂದೆ ಮಗ ಹೆಂಗ್ ಹೊಡಿತಾನೆ ಅಂದ್ರೆ ವರ್ಷಾನುಗಟ್ಲೆ ಹೊಡೆದು ಹೊಡೆದು ಟೇರ್ ಕೇಸ್ ಕೆಳಗೆ ಮಲಗಿಸ್ತಿರ್ತಾನೆ ನಮ್ಮನ್ನ.
ಹ್ಞೂ
ಮಕ ಮೂತಿ ಎಲ್ಲ ಇಷ್ಟು ದಪ್ಪ ಆಗೋಗ್ಬಿಟ್ಟಿರುತ್ತೆ. ನೀವು ಹೋರಾಟಗಾರರು ಪುನೀತ್ ಕೆರಳಿ ಅಂತ ಇದಾರಲ್ಲ, ಅವರು ಒಂದು ವಿಡಿಯೋ ಮಾಡಿ ಹಾಕ್ತಾರೆ. ಅವ್ರನ್ನ ಹೋಗಿ ರಕ್ಷಣೆ ಮಾಡ್ಕೊಂಡ್ ಬರ್ತೀನಿ. ಈಗ ಮೊನ್ನೆ ಮೂರು ದಿನ ನಾಲ್ಕು ದಿನ ಆಯ್ತು ಮಗ ಸತ್ತೋದ.
ಓ
ಮಂಜಮ್ಮ ಜೋಗತಿ ಕಲಾ ಲೋಕ ನೃತ್ಯ.
ಇದು ಅಡುಗೆ ಮನೆ
ಹ್ಞೂ
ಎಲ್ಲ ಮಧ್ಯಾಹ್ನಕ್ಕೆ ರೆಡಿಯಾಗಿದೆ.
ಹ್ಞೂ ದಿನ ಎಷ್ಟು?
ಐನೂರು ಜನ ಊಟ ಮಾಡ್ತಾರೆ ಡೈಲಿ.
ಹ್ಞೂ
ನೂರೈವತ್ತು ಜನ ಇದ್ದಾರೆ.
ಹ್ಞೂ
ಮೂರು ಟೈಮಿಂದ ಐನೂರು ಜನ ಊಟ ಮಾಡ್ತಾರೆ.
ಹ್ಞೂ ಎಷ್ಟು ಅಕ್ಕಿ ಅನ್ನ ಮಾಡ್ತೀರಾ?
ಮುದ್ದೆ ಬೇಕು ನಮಗೊಂದು ಐವತ್ತು ಕೆ ಜಿ ಮೇಲೆ ಬೇಕಾಗುತ್ತೆ ಡೈಲಿ.
ರಾಗಿ?
ರಾಗಿ ಒಂದು ಒಂದು ಇಪ್ಪತ್ತು ಕೆ ಜಿ, ಇಪ್ಪತ್ತೈದು ಕೆ ಜಿ.
ಹ್ಞೂ
ನಮ್ಮ ಅತ್ತೆ ಎಲ್ಲ ಸೇರಿ ಅಡುಗೆ ಮಾಡ್ತಾರೆ. ನಮ್ಮ ನಾನು ಮದುವೆ ಆಗಿದ್ದೀನಲ್ಲ, ಅವರಮ್ಮ ಅವರಮ್ಮ
ಓ ನಮಸ್ತೆ ಅಮ್ಮ. ಹಾಂ, ಅವ್ರ ತಾಯಿ. ಓ, ಇವ್ರನ್ನೆಲ್ಲ ನೋಡ್ಕೊಳ್ಳೋದು ಯಾರು?
ಎಲ್ಲ ನಾವೇ, ನಾವಿಲ್ಲೇ ಇರೋದು.
ಅಲ್ಲ, ಎಷ್ಟು ಜನ ಇರ್ತಾರೆ ನಿನ್ನ ಜೊತೆಲಿ?
ನಾವೊಂದು ಐದಾರು ಜನ ಇದ್ದೀವಿ. ಅಪ್ಪ, ಅಮ್ಮ, ಹೆಂಡತಿ, ನನ್ನ ಸ್ನೇಹಿತರು ಎಲ್ಲ ಇಲ್ಲೇ ಇರ್ತೀವಿ ನಾವು.
ಹ್ಞೂ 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 ಒಳ್ಳೇದಾಗ್ಲಪ್ಪ.
<laughs>
ಒಲೆ ಒಲೆ ಆದ್ರೆ ಸೌದೆ ಎಷ್ಟು ಬೇಕಾಗುತ್ತೆ?
ನಮಸ್ತೆ ನಮಸ್ತೆ.
ಯೋಗೇಶ್, ಇವ್ರಿಗೆ ಯಾರೂ ಇಲ್ವಾ?
ಹಾಂ, ಎಲ್ಲ ರಸ್ತೆಯಲ್ಲೇ ಸಿಗೋದು ನಮಗೆ. ಇದ್ರೂ ಬರಲ್ಲ, ಇದ್ರೂ ಬರಲ್ಲ.
ಹೌದಾ? ಹಾಂ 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 ಅದಕ್ಕೆ ಬರ್ತಾರೆ,
ಏನಾದರೂ ಡೆತ್ ಸರ್ಟಿಫಿಕೇಟ್ ಬೇಕಿದ್ರೆ, ಇನ್ಸೂರೆನ್ಸ್ ಏನಾದ್ರು ಅಮೌಂಟ್ ಇದ್ರೆ, ಜಾಗ ಜಾಗ ಏನಾದರೂ ಅವ್ರ ಹೆಸರಲ್ಲಿ ಇದ್ರೆ, ಹಾ ಬರ್ತಾರೆ ನಮ್ಮಪ್ಪ ನಮ್ಮಮ್ಮ ಅಂತ.
ಅದಕ್ಕೆ ಬರ್ತಾರೆ.
ಒಂದೇ ಒಂದು ನೀವು ನೋಡಿ, ಒಂದೇ ಒಂದು ಅಡಿ ಜಾಗ ಇದೆ ತೋರಿಸಿ.
ಹೌದು.
ಹಾಂ, ಇಲ್ಲಿ ಇಲ್ಲಿ ಮಲ್ಗಕ್ಕೆ ಅವಶ್ಯಕತೆ ಜಾಗ ಇರೋದೇ ಅರವತ್ತರಿಂದ ಎಪ್ಪತ್ತು ಜನ, ನೂರ ಅರವತ್ತು ಜನ, ನೂರೈವತ್ತೈದು ಜನ ಮೇಲಿದ್ದಾರೆ.
ಹ್ಞೂ
ಎಲ್ಲಾರ ನಿಮ್ಗೆ ಒಂದಡಿ ಒಂದಡಿ ಎಲ್ಲಾರ ಗ್ಯಾಪ್ ಕೊಟ್ಟಿದ್ದೀನಾ?
ಹೌದು.
ನೋಡೋರ್ಗೆ ಏನಾಗ ಹಿಂಗೆ ಮಲಗಿಸ್ಬೇಕು ಅಂತಾರೆ. ಬಟ್ ಏನು ಮಾಡೋಣ, ರೋಡಲ್ಲಿ ಎಲ್ಲ ತೊಗೊಂಬಂದು ಸ್ಟೇಷನ್ ಅವ್ರು ಬಿಟ್ಬಿಟ್ಟು ಹೋಗ್ತಾರೆ. ಅವ್ರು ಫೋನ್ ಮಾಡ್ತಾರೆ, ಇವ್ರು ಫೋನ್ ಮಾಡ್ತಾರೆ. ಕೆಲವ್ರನ್ನ ನಾವೇ ನೋಡಿದಾಗ ಬೇಜಾರಾಗುತ್ತೆ. ಊಟ ಇರಲ್ಲ, ನೀರಿರಲ್ಲ ಕುಡಿಯೋಕ್ಕೆ, ಎಲ್ಲೋ ಒಂದು ಕಡೆ ಭಿಕ್ಷೆ ಬೇಡ್ತಿರ್ತಾರೆ. ಅದಕ್ಕಿಂತ ಹತ್ತತ್ವಾಗಂತೂ ಇರೋದಿಲ್ಲ ಇಲ್ಲಿ.
ಏನಿಲ್ಲ,
ನೋಡಿ, ಒಂಚೂರು ಏನಾದ್ರು ಸ್ಮೆಲ್ ಇದೆಯಾ ನಿಮಗೆ? ಒಂಚೂರು ಏನಾದರೂ ವ್ಯತ್ಯಾಸ ಕಾಣಿಸ್ತಾ ಇದೆಯಾ?
ಇಲ್ಲ ಇಲ್ಲ.
ಒಂದು ಮನೆ ಥರ ನಾವು ಅವ್ರಿಗೆ ಟ್ರೀಟ್ ಮಾಡ್ತೀವಿ. ಅವ್ರಿಗೆ ಏನಿಲ್ಲ, ಊಟ ಮಾಡೋದು, ಸಣ್ಣ ಪುಟ್ಟ ಏನಾರು ಅರ್ಧ ಕೈಲಾಗಿದ್ದು ಕೆಲಸ ಮಾಡೋದು ಅಷ್ಟೇ.
ಇವರಿಗೆಲ್ಲ ಯೋಗ ಯೋಗ ಅದೆಲ್ಲ ಮಾಡಿಸ್ತೀರಾ?
ಅದೆಲ್ಲ ಮಾಡಿಸ್ತೀವಿ. ಧ್ಯಾನ ಯೋಗ ಎಲ್ಲ ಡೈಲಿ ಇರುತ್ತೆ.
ಹಾಂ.
ಪ್ರೇಯರ್ ಆಗದೆ ಕಾಫಿ ಟೀನೇ ಸಿಗಲ್ಲ. ಪ್ರೇಯರ್ ಫಸ್ಟು.
ಹ್ಞೂ ಹ್ಞೂ ಊರಿಗೆ ಹೋಗ್ತಾನಪ್ಪ.
ಹ್ಞೂ ಸುಮ್ಮನೆ ಹಂಗೆ
ನಮಸ್ತೆ ಅಪ್ಪ, ನಮಸ್ತೆ.
ಅವರೆಲ್ಲ ಮೆಂಟಲಿ
ಹಾಂ.
ಜಾಗ ಎಲ್ಲೆಲ್ಲಿ ಒಂದೊಂದು ಅಡಿ ಜಾಗ ಇದೆಯೋ ಎಲ್ಲ ಜಾಗನೂ ಯೂಸ್ ಮಾಡ್ತೀನಿ.
ಹಾಂ
ಮಂಚದ ಕೆಳಗೆ ಮಲ್ಕಂತಾರೆ ಜಾಗ ಇಲ್ಲದೆ.
ಹಾಂ.
ಇದು ಯಾರ ಕಣ್ಗೂ ಕಾಣೋದಿಲ್ಲ. ಸುಮ್ಮನೆ ಫೇಸ್ಬುಕ್ಕಲ್ಲಿ ಕಮೆಂಟ್ ಹಾಕ್ತಾರೆ ಅಷ್ಟೇ. ನಿಮಗೆ ಏನಾದ್ರು ಒಂದಡಿ ಜಾಗ ಇದೆ ಅನಿಸ್ತಾ ಇದೆಯಾ ಎಕ್ಸ್ಟ್ರಾ? ಇಲ್ಲೆಲ್ಲ ಮಲಗಿಸ್ತಾ ಇದೆ
ಹ್ಞೂ. ಓ, ಇಲ್ಲೆಲ್ಲ ಮಲಗಿಸಿದ್ದೀರಾ?
ಜಾಗ ಇಲ್ದಲೆ ನೋಡಿ, ಅಲ್ಲಿ ಕೊಟ್ಟಿಗೆ ಮಲಗಿಸಿದ್ದೀನಿ.
ಹ್ಞೂ.
ಮೇಲೆ ಹೋಗಿ ಬನ್ನಿ ಮೇಲೆ.
ಸೈಡಲ್ಲೆಲ್ಲ ಮಾಡ್ತಾರೆ ನೈಟು.
ಇದುವರೆಗೂ ನಾನು ಸರ್ಕಾರದ ಯಾವುದೇ ನಾಲ್ಕು ಕಣಿ ದುಡ್ಡು ನೋಡಿಲ್ಲ.
ಕೇಳ್ತಾ ಇದ್ದೆ ನೀನು ಅಲ್ಲಿ ಮಾತಾಡೋದೆಲ್ಲ, ನಾನು ಅಲ್ಲಿ ಕೂತಿದ್ದೆ, ನಿನ್ನ ಹತ್ರ ನಿಂತಿದ್ದಿಲ್ಲ, ನೀನು ಮಾತಾಡೋದೆಲ್ಲ ಕೇಳಿಸ್ಕೊಂತ ಇದ್ದೆ.
ಹಾಂ, ಇವರೆಲ್ಲ ಕೈಲೇ ಕಂಡೀಷನೇ ಇಲ್ಲ. ಇವರಂತೂ ಕಂಪ್ಲೀಟ್ ಕೊಳ್ತೋಗಿತ್ತು, ಈಗ ಸ್ಟೇಬಲ್ ಇದ್ದಾರೆ.
ಹ್ಞೂ
ಮಗ ಎದಳು, ಇವನ್ ಸಿಕ್ಕಿದಾಗ ಡೆಡ್ ಬಾಡಿ.
ಹ್ಞೂ
ಅವತ್ತು ರಾತ್ರಿ ಹೆಂಗಿದ್ದಪ್ಪ ನೀನು? ಹೆಂಗಿದ್ದೆ?
ಇನ್ನೊಂದು ಎರಡು ದಿನ ಆದ್ರೆ ಸತ್ತೋಗಿರೋವೆ.
ಈ ಥರ ಇರಲಿಲ್ಲ. ಅವ್ರ ವಿಡಿಯೋ ಬೇಕಾದ್ರೆ ನಿಮ್ಗೆ ಲಿಂಕ್ ಕಳಿಸ್ಕೊಡ್ತೀನಿ ನೋಡಿ.
ಹ್ಞೂ
ಇವರು ಅಷ್ಟೇ, ಕಾಲೆಲ್ಲ ಕಂಪ್ಲೀಟು ಇದಾಗ್ಬಿಟ್ಟಿದೆ. ಇವರೆಲ್ಲ ಬೆಡ್ ರಿಡನ್ ಪೇಷಂಟ್ಸು.
ಹ್ಞೂ.
ಎದೊಳೋದೆಲ್ಲ ಡೈಪರ್ ಎಲ್ಲ ನಾವೇ ಹಾಕ್ಬೇಕು.
ಓ,
ಹಾಂ, ಇವರು ಅಷ್ಟೇ, ಡೈಪರ್ ಎಲ್ಲ ನಾವೇ ಹಾಕ್ಬೇಕು.
ನಮಸ್ತೆಪ್ಪ, ನಮಸ್ತೆ.
ಇಲ್ಲೇ ಮೆಡಿಕಲ್ ಸ್ಟೋರ್ ಅವ್ರದ್ದೆಲ್ಲ.
ಇಲ್ಲೇ ಮೆಡಿಕಲ್ ಸ್ಟೋರು, ಇಪ್ಪತ್ನಾಲ್ಕು ಗಂಟೆ ನರ್ಸು.
ಹ್ಞೂ
ಅಲ್ಲಿ ಬಂದಿದ್ರಲ್ಲಮ್ಮ.
ಹ್ಞೂ
ಬಿ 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 ಬಿ
ಹ್ಞೂ ಬಂದೆ ಅಮ್ಮ.
ನೆಂಟರು ಬಂದ್ರು ನೋಡಜ್ಜಿ, ನೆಂಟ್ರು ನೆಂಟ್ರು ಕನಕಪುರ
ಓ ಸ್ವಾಮಿಗಳೇ ನಮಸ್ಕಾರ ನಿಮ್ಮೆಲ್ಲರಿಗೂ.
ನೋಡು. ನಮಸ್ಕಾರ ನಮಸ್ಕಾರ.
ಹ್ಞೂ ಅದೇನೀಗ ನೋವೇನಿಲ್ಲ ಅಲ್ಲ ಯೋಗೇಶ, ನೋವೇನಿಲ್ಲ, ಹಾಂ, ಮಾದೋಗಿದೆ ಅದೆಲ್ಲ.
ಬಿಡು, ಕೈ ಬಿಡು ಬಿಡು. ಯಾವಾಗ ಬಿದ್ದಿ? ಆಯ್ತು, ಹೇಳು ಹೇಳು ಹೇಳು, ಆಯ್ತು ಆಯ್ತು.
ಹಾಂ
ಅವರು ಇವರು ತಂದ್ಕೊಡ್ತಾರೆ.
ಹಾಂ, ಆಪ್ರೇಷನ್ ಮಾಡಿಸಿದ್ರು. ಹ್ಞೂ ಹ್ಞೂ ಇದಾರೆ ಬಿಡು, ಅವನು ಮಗ ಇದ್ದಾನೆ ನೋಡ್ತಾನೆ. ಹಾಂ, ಇವನು ಮಗನೇ. ಚೆನ್ನಾಗಿರ್ತೀರಿ, ಏನಾಗಲ್ಲ. ಹ್ಞೂ, ಒಳ್ಳೇದಾಗಲಿ. ಓ, ಆ ಕಡೆ ಇಕ್ಕಡಿಗೆ వచ్చినావా?
ಹೌದು ಅಮ್ಮ, ಇವ್ರದ್ದು ಮಗ ಇದು ಮೊನ್ನೆ ಮೊನ್ನೆ ನಡೆದ ಸ್ಟೋರಿ. ಒಂದು ವರ್ಷಗಳ ಹಿಂದೆ ಮಗ ಹೆಂಗ್ ಹೊಡಿತಾನೆ ಅಂದ್ರೆ ವರ್ಷಾನ್ಗಟ್ಲೆ ಹೊಡೆದು ಹೊಡೆದು ಟೇರ್ ಕೇಸ್ ಕೆಳಗೆ ಮಲಗಿಸ್ತಿರ್ತಾನೆ ನಮ್ಮನ್ನ.
ಹ್ಞೂ,
ಮಕ ಮೂತಿ ಎಲ್ಲ ಇಷ್ಟು ದಪ್ಪ ಆಗೋಗ್ಬಿಟ್ಟಿರುತ್ತೆ. ನೀವು ಹೋರಾಟಗಾರರು ಪುನೀತ್ ಕೆರೆಹಳ್ಳಿ ಅಂತ ಇದಾರಲ್ಲ, ಅವರು ಒಂದು ವಿಡಿಯೋ ಮಾಡಿ ಹಾಕ್ತಾರೆ. ಅವ್ರನ್ನ ಹೋಗಿ ರಕ್ಷಣೆ ಮಾಡ್ಕೊಂಡ್ ಬರ್ತೀನಿ. ಈಗ ಮೊನ್ನೆ ಮೂರು ದಿನ ನಾಲ್ಕು ದಿನ ಆಯಿತು ಮಗ ಸತ್ತೋದ.
ಓ,
ನಾನೇ ಅಮ್ಮನ್ನ ಮತ್ತೆ ಅಲ್ಲಿ ಕರ್ಕೊಂಡೋಗಿ ಮಗನ ಸಂಸ್ಕಾರ ಮಾಡಿಸಿ ಕರ್ಕೊಂಬಂದೆ.
ಈ ಅಮ್ಮನ್ನ ಹೊಡೆಯೋದು ಒಂದು ವಿಡಿಯೋ ರಿಲೀಸ್ ಮಾಡ್ಯಾರ.
ಹ್ಞೂ ಹ್ಞೂ
ಹೌದಮ್ಮ, ನೋಡಿದ್ವಿ.
ನೆನ್ನೆ ಹಂಗೂ ಅಂದೆ, ಬಿಟ್ಟು ಬರ್ತೀನಿ ನಡ್ರಿ ಅಲ್ಲೇ ಅಂತ. ನಾನು ಅಲ್ಲಿರಲ್ಲ, ನಾನು ಇಲ್ಲೇ ಬರ್ತೀನಿ ಅಂದ್ರು.
ಎಲ್ಲ ದೇವ್ರಿದಾನಮ್ಮ. ಆ ಒಳ್ಳೆಯವ್ರಿಗೂ ದೇವ್ರಿದ್ದಾನೆ, ಕೆಟ್ಟವ್ರಿಗೂ ದೇವ್ರಿದ್ದಾನೆ, ನೋಡ್ಕೊಳ್ತಾನೆ ದೇವ್ರು. ಅವನಕ್ಕಾಗ ನಮ್ಮ ಆಟ మంచోళ్ళకు ఉండాడు దేవుడు, దేవుడు చెడ్డోళ్ళకు ఉండాడు దేవుడు. గాజులు వేయించుకుంటావా ఇట్లాంటివి?
ನಾನೇ ಹಾಕಿಸ್ತಾ ಇರ್ತೀನಿ ಎಲ್ಲರಿಗೂ ಲಿಪ್ಟಿಕ್ಕು, ನೇಲ್ ಪಾಲಿಶು.
ನೋಡ್ತಿರ್ತೀನಿ, ನಾವು ವಿಡಿಯೋ ನೋಡ್ತಿರ್ತೀನಿ.
ಅವಾಗ ಅವಾಗ
ನಾ ಗಾಡಿಯಲ್ಲಿ ಜರ್ನಿ ಮಾಡುವಾಗ, ರಾತ್ರಿ ಜರ್ನಿ ಮಾಡುವಾಗ ನೋಡ್ತಿರ್ತೀನಿ.
ನಾನು ಮೂರು ಹಾಂ ಅಸ್ಸಾಂ ಕೈಸೆ ಮೊನ್ನೆ ಅಡ್ಮಿಟ್ ಮಾಡಿದ್ದೆ, ಈಗ ಡಿಸ್ಚಾರ್ಜ್.
ನನಗೆ ಅವೆಲ್ಲ ನೋಡೋಕೆ ಟೈಮ್ ಇರಲ್ಲ. ಹ್ಞೂ.
ಅಚ್ಚಾ,
ಶಕ್ತಿ ಇಲ್ಲ.
ಹಾಂ, ಇವರು ನಾಲ್ಕೈದು ವರ್ಷ ಆಯಿತು.
और खाने को खाने को
ಅಭಿ ಥೋಡಾ ಥೋಡಾ ಕಮ್ಮೆ, ಥೋಡಾ ಕಮ್ ಹೋ ಗಯಾ.
बुखार को कमती को वो एक दिन के बाद में बुखार कम गया।
हाँ ठीक हो गया ना? हाँ ठीक है ठीक है, थोड़ा थोड़ा खाना खा लो।
गाँव में नहीं खा
हाँ थोड़ा, हाँ गंजी गंजी खा लो, मैं बोलता हूँ अभी।
वो तो खाने को नहीं होता। दम थोड़ा।
ठीक. ಈಗ ನಿನ್ನೆ ಡಿಸ್ಚಾರ್ಜ್ ಮಾಡ್ಕೊಂಬಂದವ್ರೆ.